Good evening friends. ನಾನು ಬೆಳಗ್ಗೆ ಆರು ಡಿಫ್ರೆಂಟು ಡಿಫ್ರೆಂಟು ಟೆನ್ಸಸ್ನ ಎರಡು ಪ್ರಮುಖ ಕಾಲಘಟ್ಟಗಳಲ್ಲಿ ಹೇಳಿದ್ದೀನಿ. ಅವುಗಳೆಂದರೆ ಸಿಂಪಲ್ ಟೆನ್ಸು ಮತ್ತು ಕಂಟಿನ್ಯೂಸ್ ಟೆನ್ಸು ಅಂತ ಎರಡು ಪ್ರಮುಖ ಟೆನ್ಸು ಇವೆ. ಅವುಗಳಲ್ಲಿ simple present tense, simple past tense ಮತ್ತು ಸಿಂಪಲ್ಲು ಫ್ಯೂಚರ್ ಟೆನ್ಸು ಹೇಳಿದ್ದೆ. ಜೊತೆಗೆ ಕಂಟಿನ್ಯೂಸು ಟೆನ್ಸ್ ಬಗ್ಗೆ ಹೇಳಿದೆ. ಕಂಟಿನ್ಯೂಸು ಟೆನ್ಸಲ್ಲಿ present continuous tense, past continuous tense ಮತ್ತು ಫ್ಯೂಚರು ಕಂಟಿನ್ಯೂಸು ಟೆನ್ಸು ಅಂತ ಹೇಳಿದ್ದೆ. ಅವುಗಳಿಗೆ ಸಂಬಂಧಪಟ್ಟ ಆರು ಬೇರೆ ಬೇರೆ ವಾಕ್ಯಗಳನ್ನು ಇಂಗ್ಲೀಷಲ್ಲಿ ಹೇಳಿದ್ದೆ ಮತ್ತು ಕನ್ನಡದಲ್ಲಿ ಕೂಡ ಅನುವಾದ ಮಾಡಿದ್ದೆ. ಈಗ ನಾನು ಹೇಳಲಿಕ್ಕೆ ಹೋಗ್ತಾ ಇರೋದು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸು. ಈಗ ನಾವು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಬಗ್ಗೆ ನೋಡೋಣ. ಆಗಲೇ ಹೇಳಿದ ಹಾಗೆ ನಾನು ಇವತ್ತು ಬೆಳಗ್ಗೆ ಮೂರು ಸಿಂಪಲ್ ಟೆನ್ಸು ಮತ್ತು ಮೂರು ಕಂಟಿನ್ಯೂಸ್ ಟೆನ್ಸ್ ಬಗ್ಗೆ ಹೇಳಿದ್ದೆ. ಅದೇ ಒಟ್ಟಾಗಿ ಆರು ಟೆನ್ಸಸ್ ಬಗ್ಗೆ ಹೇಳಿದ್ದೆ. ಇವುಗಳ ಜೊತೆಗೆ ಮತ್ತೆ ಮೂರು ಇವೆ, ಮತ್ತೆ ಮೂರು ಪರ್ಫೆಕ್ಟ್ ಟೆನ್ಸ್ ಇದೆ. ಇವುಗಳೊಂದಿಗೆ ಮತ್ತೆ ಮೂರು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸ್ ಇದ್ದಾವೆ. ಒಟ್ಟಾಗಿ ಹೇಳ್ಬೇಕಾದ್ರೆ, ಟೋಟಲ್ ಆಗಿ ಹೇಳ್ಬೇಕಾದ್ರೆ ಹನ್ನೆರಡು ಟೆನ್ಸಸ್ ಇವೆ. ಬೆಳಗ್ಗೆ ಹೇಳಿದ್ದು ಆರು, ಈಗ ಹೇಳ್ತಾ ಹೇಳ್ತಾ ಇರೋದು ಆರು. ಮೂರು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸ್ ಹೇಳ್ತಾ ಇದ್ದೀನಲ್ಲ, ಪ್ರೋಗ್ರೆಸಿವ್ ಅಂದರೆ ಕಂಟಿನ್ಯೂಸ್ ಅಂತ ಅರ್ಥ ಬರುತ್ತೆ. ಪರ್ಫೆಕ್ಟು ಟೆನ್ಸ್ ಅಂದರೆ ಇಲ್ಲಿ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮೊದಲನೇದಾಗಿ subject plus have plus past participle ಇದ್ದರೆ ಅದು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ಹಾಗೆ ಮುಂದೊಂದು ಪ್ರೆಸೆಂಟ್ ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸಲ್ಲಿ subject plus have plus been plus past participle ಇದ್ದರೆ ಅದು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ಯಾವುದೇ ವಾಕ್ಯದಲ್ಲಿ ಹ್ಯಾವ್ ಅಂತ ಬಂದರೆ ಅದು ಪರ್ಫೆಕ್ಟ್ ಟೆನ್ಸ್ ಆಗುತ್ತೆ. ಜೊತೆಗೆ have plus bean ಅನ್ನುವ ವಾಕ್ಯ ಇದ್ದರೆ, ಸಾರಿ ಮತ್ತೆ ಹೇಳ್ತೀನಿ ನೋಡ್ಕೊಳ್ಳಿ, have plus past participle ಇದ್ದರೆ, have plus past participle ಇದ್ದರೆ ಪರ್ಫೆಕ್ಟ್ ಟೆನ್ಸ್ ಆಗುತ್ತೆ. ಜೊತೆಗೆ have plus been plus past participle ಇದ್ದರೆ ಪ ಅದು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸ್ ಆಗುತ್ತೆ, ತಿಳ್ಕೊಳ್ಳಿ. ಇಂಗ್ಲೀಷ್ನ ಗ್ರಾಮರಲ್ಲಿ ಹ್ಯಾವು ಅಂದರೆ ಅದು ಒಂದು ಟೈಪ್ ಆಫ್ ವರ್ಬು. ಹ್ಯಾವಲ್ಲಿ ನಾವು ಹ್ಯಾಸು ಮತ್ತು ಹ್ಯಾವ್ ಅಂತ ಎರಡು ಬೇರೆ ಬೇರೆ ವರ್ಬ್ಸ್ನ ತಿಳ್ಕೊಬೇಕಾಗುತ್ತೆ ತಿಳ್ಕೊ ತಿಳ್ಕೊಬೇಕಾಗುತ್ತೆ ಮತ್ತು ಅನ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಾಗಲಿ ಅಂತ ಹೇಳಲಿಕ್ಕೆ ಮೂರು ಕಾಲಮ್ ಹಾಕಿದ್ದೀನಿ. ಅವುಗಳೆಂದರೆ present tense, past tense ಮತ್ತು ಫ್ಯೂಚರ್ ಟೆನ್ಸ್ ಅಂತ ಮೂರು ಕಾಲಮ್ ಹಾಕಿದ್ದೀನಿ. present tense ಹೇಳ್ಬೇಕಾದ್ರೆ ಹ್ಯಾವ್ ಬರುತ್ತೆ, past tense ಹೇಳ್ಬೇಕಾದ್ರೆ ಹ್ಯಾಡ್ ಬರುತ್ತೆ. ಫ್ಯೂಚರ್ ಟೆನ್ಸ್ ಹೇಳ್ಬೇಕಾದ್ರೆ ಶಾಲ್ have ಅಥವಾ will have ಅಂತ ಹೇಳ್ಬೇಕಾಗುತ್ತೆ. ಮುಂದುವರೆದು present tense ಹೇಳ್ಬೇಕಾದ್ರೆ ಹ್ಯಾಸ್ ಬರುತ್ತೆ. past tense ಹೇಳ್ಬೇಕಾದ್ರೆ ಹ್ಯಾಡ್ ಬರುತ್ತೆ. ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಶಾಲ್ have ಅಥವಾ will have ಅಂತ ಹೇಳ್ಬೇಕಾಗುತ್ತೆ. ನಾನು ನಿಮಗೆ ಸುಮಾರು ಸಲ ಹೇಳಿದ್ದೀನಿ, I, we, you, they ಬಂದಾಗ ಹ್ಯಾವ್ ಬರಬೇಕು. ನಂತರ ಹಿ, she, ಇಟ್ಟು ಬಂದಾಗ ವರ್ಬಿನ ಮುಂದೆ ಹ್ಯಾಸ್ ಬರಬೇಕು ಅಂತ ಹೇಳಿದ್ದೆ. ಇದು present tense ಹೇಳ್ಬೇಕಾದ್ರೆ ಗೊತ್ತಾಗಬೇಕಾಗುತ್ತೆ. ಇದ್ರ ಜೊತೆಗೆ ಪ್ರತಿ ವರ್ಬನ್ನ ಪ್ರತಿ ವರ್ಬು ವರ್ಬಿನ ಕ್ರಿಯಾಪದ ಪ್ರತಿ ವರ್ಬಿಗೂ ಮೂರು ಟೆನ್ಸ್ ಇವೆ ಅವು ಹೇಳಿದ್ದೀನಿ. ಜೊತೆಗೆ ಮೂರು ಕಂಜಕ್ಷನ್ ಇದೆ, ಕಂಜುಗೇಷನ್ಸ್ ಇದೆ. ಅಂದರೆ ಮೂರು ವರ್ಬ್ಸ್ ಇದೆ, ಜೊತೆಗೆ ಮೂರು ಕಾಂಜುಗೇಷನ್ಸು ಕ್ರಿಯಾ ಕ್ರಿಯಾಪದ ಇದೆ. ಕ್ರಿಯಾಪದದ ಮೂರನೇದು ಅದೇ past participle ಆಗುತ್ತೆ. ಅದು ಏನಂತ ಮುಂದೆ ನೋಡೋಣ. ಅಂದರೆ ಸೋಮವಾರ ಬೆಳಗ್ಗೆ ಸಿಗೋಣ. ಅಂದರೆ ಸೋಮವಾರ ಬೆಳಗ್ಗೆ ಸಿಕ್ಕು ನಾವು ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನಾವು ಓದ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಂದರೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.